ನಮಸ್ತೆ, welcome to Chandhu-shivu vlog. ಇವತ್ತು ಏನು ಸ್ಪೆಷಲ್ ಅಂದರೆ, ಮನೆಯಲ್ಲಿ ತುಪ್ಪ ಖಾಲಿಯಾಗಿತ್ತು, ಹಾಗಾಗಿ ಬೆಣ್ಣೆ ತೊಗೊಂಡಿದ್ವು ಎಮ್ಮೆದು, ಅದನ್ನು ತುಪ್ಪ ಮಾಡ್ತಾಯಿದ್ದೀನಿ. ನಾನು ಒಂದು ಎರಡು ಥರ ತುಪ್ಪ ಮಾಡ್ಕೊತೀನಿ. ಒಂದು ಸ್ಪೆಷಲ್ ಅಂದರೆ ನುಗ್ಗೆ ಸೊಪ್ಪು ಯೂಸ್ ಮಾಡಿಕೊಂಡು, ಇನ್ನೊಂದು ನುಗ್ಗೆ ಸೊಪ್ಪು ಯೂಸ್ ಮಾಡ್ದಲೇ ಮಾಡ್ಕೊತೀನಿ. ಇವತ್ತು ನುಗ್ಗೆ ಸೊಪ್ಪು ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ಬೆಣ್ಣೆ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಇದೆ. ಇದಕ್ಕೆ ಒಂದು ಮೆಂತ್ಯ ಒಂದು ಸ್ಪೂನಷ್ಟು ಹುರಿದ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಒಂದು ಸ್ಪೂನಷ್ಟು ಮೆಂತ್ಯ ಇದೆ, ಮತ್ತು ಒಂದು 10 ಎಸಳಷ್ಟು ಬೆಳ್ಳುಳ್ಳಿ, ಅದನ್ನು ಕೂಡ ಜಜ್ಜಿ ಹಾಕಿದ್ದೀನಿ. ಜಜ್ಜೋದ್ರಿಂದ ಅದ್ರ ರಸ ಎಲ್ಲ ಚೆನ್ನಾಗಿ ಬಿಟ್ಕೊಳುತ್ತೆ. ಒಂದು ಚಿಕ್ಕ ವೀಳ್ಯದೆಲೆನೂ ಹಾಕಿದ್ದೀನಿ. ಸ್ವಲ್ಪ ಅರಿಶಿನನೂ ಹಾಕಿ ಬೆಣ್ಣೆ ಕರಗಿದ ಮೇಲೆ ಹಾಕಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಳ್ತಾ ಇದೆ. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು. ನಾನು ಉಪ್ಪು ಕೂಡ ಒಂದು ಹಾಕಿದ್ದೀನಿ ಇದಕ್ಕೆ. ನೋಡಿ, ಇವಾಗ ಇದು ಚೆನ್ನಾಗಿ ಮಳ್ತಾ ಇದೆ. ಆಗಾಗ್ಗೆ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ತಳದಲ್ಲಿ ಗಷ್ಟ ಆ ಥರದ್ದೆಲ್ಲ ಉಳ್ಕೊಂಡಿರುತ್ತಲ್ಲ, ಹಾಗಾಗಿ ನೋಡಿ ಇದು ಅರ್ಧ ರೋಸ್ಟ್ ಆಗಿದೆ. ಹಾಗಾಗಿ ಇದಕ್ಕೆ ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನ ನುಗ್ಗೆ ಸೊಪ್ಪು ಹಾಕೋದ್ರಿಂದ ವಿಟಮಿನ್ಸ್ ಎಲ್ಲ ಸಿಗುತ್ತೆ, ಮತ್ತು ಶೀತ ಆಗುತ್ತೆ ಅನ್ನೋರು ಕೂಡ ಯೂಸ್ ಮಾಡ್ಕೊಬೋದು. ಬೆಳ್ಳುಳ್ಳಿ ಮತ್ತು ನುಗ್ಗೆ ಸೊಪ್ಪು ಎಲ್ಲ ಹಾಕೋದ್ರಿಂದ ಶೀತ ಏನಾಗಲ್ಲ. ನೋಡಿ, ಈಗ ಇದು ಅರ್ಧ ರೋಸ್ಟ್ ಆಗಿದೆ. ನುಗ್ಗೆ ಸೊಪ್ಪು ಮತ್ತು ಬೆಳ್ಳುಳ್ಳಿ ಇದಿನ್ನೂ ಸ್ವಲ್ಪ ರೋಸ್ಟ್ ಆಗಲಿ. ನೋಡಿ, ಈ ಥರ ರೋಸ್ಟ್ ಆಗಿದೆ. ಚೆನ್ನಾಗಿ ಮಳ್ಳಿಸ್ಬೇಕು ಮತ್ತು ನೋಡ್ಕೊತಾ ಇರಬೇಕು, ಇಲ್ಲಾಂದರೆ ತುಪ್ಪ ಸೀದ್ಬಿಡುತ್ತೆ. ನೋಡಿ, ನಾನೀಗ ಇದಕ್ಕೆ ಆಫ್ ಮಾಡಿದ್ದೀನಿ. ಇದು ಆಫ್ ಮಾಡೋದ್ರಿಂದ ಅದರದ್ದು ಬಿಸಿ ಇರುತ್ತಲ್ಲ, ಅದಕ್ಕೇ ತುಪ್ಪ ಇದಾಗಿರುತ್ತೆ. ನೋಡಿ, ಈ ಥರ ಆಗಿದೆ. Thank you friends. Subscribe ಮಾಡಿ, ಲೈಕ್ ಕೊಡಿ, ಮತ್ತು ನೀವು ಹೇಗೆ ತುಪ್ಪ ಮಾಡ್ಕೊತೀರಾ ಕಾಮೆಂಟ್ ಮಾಡಿ. Thank you.